ದೇಶದಲ್ಲಿ ದೊಡ್ಡ ರಾಜಕೀಯ ಆಟಕ್ಕೆ ಕಾರಣವಾಗಿದ್ದ 2008ರ ಮಾಲೆಗಾಂವ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆಯ ವಿಶೇಷ ಕೋರ್ಟ್ ಇಂದು ತೀರ್ಪು ಪ್ರಕಟ ಮಾಡಿದೆ. ಬಿಜೆಪಿಯ ಮಾಜಿ ಸಂಸದೆ ಪ್ರಜ್ಞಾ ಠಾಕೂರ್ ಸೇರಿ ಏಳು ಆರೋಪಿಗಳಿಗೂ ಬಿಗ್ ರಿಲೀಫ್ ಸಿಕ್ಕಿದೆ. ಪ್ರಕರಣದ ತನಿಖೆ ಸರಿಯಾಗಿ ನಡೆದಿಲ್ಲ ಎಂದು ಎನ್ಐಎ ವಿಶೇಷ ಕೋರ್ಟ್ ತೀರ್ಪು ಪ್ರಕಟ ಮಾಡಿದೆ. ಪ್ರಕರಣದಲ್ಲಿ ಮುಂಬೈನ ವಿಶೇಷ ಎನ್ಐಎ ಕೋರ್ಟ್ ಮಾಜಿ ಬಿಜೆಪಿ ಸಂಸದೆ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಹಾಗೂ ಮಾಜಿ ಸೇನಾ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಶ್ರೀಕಾಂತ್ ಪುರೋಹಿತ್ ಸೇರಿ ಎಲ್ಲಾ ಏಳು ಮಂದಿ ಆರೋಪಿಗಳನ್ನ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ನಿರಪರಾಧಿ ಎಂದು ಘೋಷಣೆ ಮಾಡಿದೆ. ಈ ಹಿನ್ನೆಲೆ ಇಂದು ಜಮಖಂಡಿಯಲ್ಲಿ ಶ್ರೀರಾಮಸೇನಾ ರಾಷ್ಟ್ರೀಯ ಅಧ್ಯಕ್ಷರು ಆದ ಪ್ರಮೋದ್ ಮುತಾಲಿಕ್ ಅವರು ಕಾರ್ಯಕರ್ತರೊಂದಿಗೆ ವಿಜಯೋತ್ಸವ ಆಚರಿಸಿದರು.
ಬಂಧುಗಳೇ, ಇವತ್ತು ಮಹಾರಾಷ್ಟ್ರದ ಮಾಲೇಗಾಂವ್ ಸ್ಫೋಟ್ನಲ್ಲಿ ಏಳು ಜನ ಹಿಂದೂ ನಾಯಕರನ್ನ ಬಂಧಿಸಿದ್ರು. ಮಾಲೇಗಾಂವ್ ಸ್ಫೋಟ 2006ರಲ್ಲಿ ನಡೆದಂತ ಆ ಭಯೋತ್ಪಾದನೆಯ ಆಪಾದನೆಯನ್ನ ಹಿಂದೂ ನಾಯಕರ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಹಾಕಿ ಕೇಸನ್ನ ದಾಖಲೆ ಮಾಡಿದ್ರು. 17 ವರ್ಷದ ನಂತರ ಇವತ್ತು ಮಾಲೆಗಾಂವ್ ಸ್ಫೋಟಿನ ನಿರ್ಣಯವನ್ನ ಕೊಟ್ಟಿದ್ದಾರೆ ಎನ್ಐಎ ಅವರು. ಏಳು ಜನ ನಿರ್ದೋಷ ಅಂತ ಹೇಳಿ ಬಿಡುಗಡೆಯನ್ನ ಮಾಡಿದ್ದಾರೆ. 9 ವರ್ಷ ಈ ಏಳು ಜನರನ್ನ ಜೈಲಿನಲ್ಲಿಟ್ಟು ಅತ್ಯಂತ ರಾಕ್ಷಸೀಯ ಪ್ರವೃತ್ತಿಯಲ್ಲಿ ಹಿಂಸೆ ಕೊಟ್ಟಿದ್ರು. ಅದರಲ್ಲಿ ವಿಶೇಷವಾಗಿ ಕರ್ನಲ್ ಪುರೋಹಿತ್ ಮತ್ತು ಪ್ರಜ್ಞಾ ಸಿಂಗ್ ಠಾಕೂರ್, ಒಬ್ಬ ಹಿಂದೂ ಹೋರಾಟಗಾರ್ತಿ, ಸನ್ಯಾಸಿನಿ. ಸೊ ಅಂತ ಮಹಿಳೆಗೆ ಹಿಂಸೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಮತ್ತು ಹಿಂದೂ ಭಯೋತ್ಪಾದಕರನ್ನ ಅಪಪ್ರಚಾರ ಮಾಡುವಂತಹ ಪ್ರಯತ್ನ, ಹಿಂದೂಗಳ ಮೇಲೆ ಮಾಡುವಂತಹ ಪ್ರಯತ್ನ ನಡೆದಿತ್ತು. ಹಿಂದೂ ಯಾವತ್ತೂ ಭಯೋತ್ಪಾದಕ ಆಗೋದಿಲ್ಲ. ಭಯೋತ್ಪಾದನೆ ಇಸ್ಲಾಮಿಕ್ ಭಯೋತ್ಪಾದನೆ ಮಾತ್ರ, ಮುಸ್ಲಿಮರು ಮಾತ್ರ ಮಾಡ್ತಾ ಇದ್ದಾರೆ ಜಗತ್ತಿನಲ್ಲಿ. ಇದು ಗೊತ್ತಿದ್ರು ಕೂಡ ಕಾಂಗ್ರೆಸ್ನವರು ಮುಸ್ಲಿಂ ಮತಗೋಸ್ಕರ, ಮುಸ್ಲಿಂ.